ಹಾಯ್ ಫ್ರೆಂಡ್ಸ್ ಅಂತ ಹೇಳ.
ನೋಡ್ರಿ ಸ್ನೇಹಿತರೆ, ನೋಡ್ರಿ ನಮ್ಮ ತನು ಪುಟಾಣಿ ಸ್ಕೂಲಿಗೆ ಹೊಂಟಾಳು. ನಿನ್ನೆಯಿಂದ ಹೊಂಟಾಳು ಸ್ಕೂಲಿಗೆ. ಬಟ್ ಯೂನಿಫಾರ್ಮ್ ಒಳಗೆ ಇವತ್ತು ನಿನ್ನೆ ಕೊಟ್ರು ಸ್ಕೂಲ್ನಾಗ ಯೂನಿಫಾರ್ಮ್. ಸೊ ಹೇಳ್ಮಾ, ಹೆಂಗೈತಮ್ಮ ನಿನ್ನ ಸ್ಕೂಲ್, ಹೊಸ ಸ್ಕೂಲ್?
ಸೂಪರ್ ಸೂಪರ್ ಅಂತ ಹೇಳ,
ಏ ಮಾತಾಡಬೇಕು ಬಂಗಾರ, ಕೇಳ್ತಾರೆ ಯಾವ ಸ್ಕೂಲ್ ಹಾಕಿರಿ ಅಂತ ಹೇಳಿ.
ಸೂಪರ್ ಅಂತ ಹೇಳ ಮಮ್ಮಿ. ಅವ್ರ ಅತ್ತಿಗೆ ಅಲ್ಲಿ ಮಾತಾಡ್ಸಿ ಒಟ್ಟ ಮಾತಾಡಂಗಿಲ್ಲ
ಶಾಲ್ಮಲ ಇಂಗ್ಲೀಷ್ ಮೀಡಿಯಮ್ ಸ್ಕೂಲ್ ರೀಕಿದೆ. ಸೊ ನರ್ಸರಿ, ಇನ್ನು ನರ್ಸರಿ ಹುಡುಗಿ, ಮತ್ತು ದೊಡ್ಡ ಕೈಗಳಂತಿಕಿ.
ನೋಡಿ.
ಇಲ್ಲೊಬ್ಬ ಅದ ನೋಡ್ರಿ ಇವ ಉಡಾಳ, ಯೂನಿಫಾರ್ಮ್ ಹಾಕ್ಕೊಂಡು ತೋರ್ಸಕ್ಕೆ ಬಂದಾಳಕಿ ನನಗೆ. ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾಳ. ನಿಮ್ಗೆ ಹೆಂಗಾಗ್ಯಾಳ ಹೇಳ್ರಿ. ಆಕಿ ಸ್ಕೂಲ್ ಯೂನಿಫಾರ್ಮ್ ಒಳಗೆ ಹೆಂಗೆ ಕಾಣಕತ್ತಾಳ ಬಿಡಮ್ಮ.
ಏ ಬಟನ್ ಹತ್ತಕ್ ಬಾರ್ದಂಗ
ಇಲ್ಲಿ ಹಾಯ್ ಫ್ರೆಂಡ್ಸ್ ಹೇಳ್ಬಾ.
ಹೇಳ, ಹಾಯ್ ಫ್ರೆಂಡ್ಸ್ ಅಂತ ಹೇಳ. ಮತ್ ದಿನ ಹೆಂಗ್ ಹೇಳ್ತಿ ಲಘು.
ಬಾ ಬಂಗಾರ, ಬಾ ಗುಂಡು. ತರುಣ್, ತರುಣ್ ಏನ್ ಮಾಡತ್ತೀರಿ? ಅಕ್ಕನ ಸ್ಕೂಲಿಗೆ ಕಳ್ಸಕ್ ಬಂದಿರಿ? ಹೌದು. ಓನ ಓನ
ಹಾಯ್ ಮಾಡಪ್ಪ.
Hi hi Tarun, hi Tarun.
hi hi.
ಅದಲ್ಲ ಇಲ್ಲ ಉಡಾಳಿ. ನಿನಗೆ ಫ್ರೆಂಡ್ಸ್ ಆಗ್ಯಾರ ಸ್ಕೂಲ್ನಾಗ?
ಮೂರ್ ಮಂದಿ ಆಗ್ಯಾರಂತ.
ಫ್ರೆಂಡ್ಸ್ ಆಗ್ಯಾರ? ಮೂರು ಮಂದಿ. ಏನವ್ರ ಹೆಸರು? ಹಾಂ, ಅಯ್ಯ ಹೆಸರು ಕೇಳ್ಬೇಕು ಮತ್ತೆ, ಹೆಂಗೆ ಫ್ರೆಂಡ್ಸ್ ನೀವು?
ಏನ್ ನೀವು ಶಾಲ್ಯಾಗ ಹೆಂಗ್ ಊಟಕ್ಕೆ ಕುಂತಿದ್ರಿ ಹೇಳ?
ಒಳಗೆ ಕ್ಲಾಸ್ ರೂಮ್ನಾಗ? ಹಾಂ, ಗಾರ್ಡನ್ ಐತೇನು ಹೊರಗೆ?
ಹೊರಗ ಹೊರಗ
ಹೊರಗೆ ಗಾರ್ಡನ್ ಐತಿ ಇಲ್ಲೇನ?
ಇಲ್ರಿ, ಗಾರ್ಡನ್ ಇಲ್ಲ, ಬೈಲ್ ಐತ್ರಿ ಅದು.
ಹಾಂ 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 ಹೌದ್ವಾ, ಕೈ ತಕೊಂಡ ಮಾಡ್ಬೇಕು.
ಕಟ್ಟಿ ಕಟ್ಟಿ ಗತೆ ಇರ್ತಾವ್ರಿ ಅವು, ಅಲ್ಲಿ ಕುಂದಿರ್ಸಿರ್ತಾರ.
ಟಿಫನ್ ಕಟ್ಟಿದ್ದೆಲ್ಲ ಖಾಲಿಯಾಗಿ ಬರ್ಬೇಕ. ಆ ಗುಂಡು ನೋಡ್ರಿ ಹೊರಗೆ ಕುಂದಿರ್ತಾ. ಅಜ್ಜಾರು ಇನ್ನೂ ಎದ್ದಿಲ್ಲ. ಅಜ್ಜಾರು ಅವ್ರ ಅಜ್ಜಾರು ಕಾಕಾರ ಇನ್ನೂ ಮಕ್ಕೊಂಡಾರ. ಕಾವೇರಿ ಹೋದ್ಲ. ಟೈಮ್ ನೋಡ್ರಿ 9:30 ಆಗೈತಿ.
ವಾಲ್ ಅಂದ್ರೆ ಏ ಹಿಂಗ ಅಶೋಕಾಳನ್ರಿ ದಿನ ಈಗ ಅದಕ್ಕಂತಂದೆ ಒಮ್ಮೆ ಬಿತ್ತಾಗ ಬಿತ್ತಾವ.
ಹಿಂಗೆ ಇಲ್ಲೇ ಹೋಗ್ಬಿಡ್ತಾ ಶಾರ್ಟ್ಕಟ್. ಟೈಮ್ ಆಗಿರ್ತೈತಿ. ಹಂಗೇನಾರ ಅಲ್ಲಿ ಹೋಗುವ ಅಂದ್ರೆ ಹೋಗಿರ್ತಾಳೆ.
ಈ ತಗ ಸಣ್ಣ ಆಕತಿ.
ಹಾಂ ನೋಡ್ರಿ ಕ್ಲೈಮೇಟ್ ಸೂಪರ್ ಐತಿ ಹೊರಗೆ. ನಮ್ಮ ತನು ಪುಟಾಣಿ ಹೊರಗೆ ಕುಂತಾಳ. ನಮ್ಮ ಕಾವೇರಿ ಹೋದ್ಲು, ಅರ್ಬಿ ಹೋಗೋದು ಹಾಕ್ಯಾಳ ಇವತ್ತು ನೋಡ್ರಿ.
ಹೋಗು. ಅಜ್ಜ ಇನ್ನೂ ಎದ್ದಿಲ್ಲ, ತೋರ್ಸಾಕ್ ನೀ.
ಅಜ್ಜನೇ ಬಸೋಗು
ಅಜ್ಜಗೆ ಎಬಿಸಿ ತೋರ್ಸಿ ಬರೋಗ. ಅಜ್ಜ ಡ್ರೆಸ್ ಹಾಕೊಂಡ ಅಂತ ಹೇಳ.
ಬೂಟ ಯಾವಾಗ ತರ್ತಾನ ಕೇಳ. ಬೂಟ ಯಾವಾಗ ತರ್ತಿ ಅಜ್ಜ ಅಂತ ಕೇಳ.
ಆಗಿನ ಕರ್ಕೊಂಡು ಹೋಗ್ಬೇಕಂತ.
ಅದ ಓಯ್ ಗುಂಡು,
ಅಯ್ಯ ಅದನ್ನ ನೋಡಕ್ ಹೋಗ್ಯಾಳ. ಅಜ್ಜನ ಎಬ್ಸಿ ಬರೋಗ ಮಮ್ಮಿ.
ಮತ್ತು ಬೂಟ್ ಹಾಕೋತಿಲ್ಲ ನೀನು? ಯಾವಾಗ ತರ್ತಾನ ಕೇಳ ಅಜ್ಜ.
ಡ್ರೆಸ್ ಚಂದ ಆಗೈತ್ರಿ.
ಹಾಂ ಮಸ್ತಾಗೈತ್ವಾ.
ಕೈ ಹಾಕ ಹೋಗ್ಯಾರ.
ಹೋಗ್ಯಾರ, ಬರ್ತಾರ ಬಾ. ಅಜ್ಜ ಹೋಗ್ಯಾರ, ಬಂದ್ರ ನೋಡ ಅಜ್ಜ.
ಬಂತ ಅಜ್ಜ.
ನೋಡಪ್ಪ ಮೊಮ್ಮಗಳ ದೊಡ್ಡದಾತ ಸಾಲಿಗೆ ಹೋಗುವಂಗ ಗುಂಡಿ.
ಏನು ಪಾಟ್ಯಾಗ ಬರೆಸ್ತಾರಂತಾನ ಈಗ?
ಹಾ, ಪಾಟ್ಯಾಗ ರೀ. ಈಗ ಒಂದೆರಡು ದಿನ ಹಂಗ ಹಾಡು ಡ್ಯಾನ್ಸ್ ಹಂಗ ಇದು ಮಾಡ್ತಾರಂತ್ರಿ.
ಏ, ಡಾನ್ಸ್ ಹೇಳ್ಕೊಡ್ತಾರೆ ನಿಮ್ಮ ಸ್ಕೂಲ್ನಾಗ?
ಆಮ್ಯಾಲಿಂತ್ರ.
ಮಸ್ತ್ ಐತಿ ಬಿಡುವ, ನಿಮ್ಮ ಸ್ಕೂಲ್ ಭಾರಿ ಐತಿ.
ಸೂಪರ್ ಐತಿ.
ಹಾಂ.
ಟಾಯ್ಲೆಟ್ ಟಾಯ್ಲೆಟ್ ಐತಂತೇಳ.
ಟಾಯ್ಲೆಟ್ ಐತಿ ನಿಮ್ಮ ಸ್ಕೂಲ್ನಾಗ? Good good. ಹೌದು ಮತ್ತೆ.
ರೆಡಿ ಯಾರ್ಲ ನಿಂತು ಅತ್ತೆ ಕೆಲಸ ಮಾಡೋದು. ತೆಗಿ ಚಪ್ಪಲ್ ಅವ್ನ್. ಕಳಿ ಅವ್ನ್. ಅವ್ನ್ ಕಳಿ ಫಸ್ಟ್ ಚಪ್ಪಲ್.
ಏಯ್ ಗುಂಡಿ.
ಚಪ್ಪಲ್ ಕಳಿ.
ಬೇಡವಾ?
ಚಪ್ಪಲ್ ಸಣ್ಣ ಮಾಡಲ್ಲಿ ಮಾಡ್ಬೇಕು ಸಾಮಿ ಅಂತ ಹೇಳಿದ್ನಿಲ್ಲ ನಿನಗೆ? ಬಾ, ಮಾಡ್ಬಾ ಕಾಕು. ಮಾಡ.
ಶಾನೆಕ್ಯಾಗವ ನಮ್ಮವ್ವ, ಲಗು ಲಗು ದೊಡ್ಡಕ್ಯಾಗ ಬಂಗಾರ, ಶಾನೆ ಆಗ ಬಂಗಾರ. ಹಾಂ.
ಅಲ್ಲಿ ಅದಾನ ರಜಾ.
ಹ್ಞೂ, ಹೋಗಿ ನಮಸ್ಕಾರ ಮಾಡ್ಬರು ಕಾಕಾ.
ಹತ್ಮೇಲೆ.
ನಾ ಇಲ್ಲಿ ಸಾಂಬಾರು ಮಾಡತ್ತೀನಿ.
ತೆಗಿಬಾರ್ದು. ನಾ ಹೋಗ್ತೇನೆ ನೋಡು.
ಸ್ವಲ್ಪ ಪಾಲಕ್ ಇತ್ತು ರೀ, ನುಗ್ಗಿಕಾಯಿ ಇತ್ತು, ಹಾಕಿ ಮಸ್ತಾಗೆ ನೋಡ್ರಿ ಸಾಂಬಾರು. ಇದಕ್ಕಿನ್ನ ಖಾರ ಉಪ್ಪು ಹಾಕ್ಬೇಕು ನೋಡ್ರಿ. ಸಾರು ಸ್ವಲ್ಪ ಪಾಲಕ್ಕಿತ್ತು, ಮತ್ತೇನು ವೇಸ್ಟ್ ಮಾಡೋದ್ರಿ, ಅದ್ರಾಗ ಹಾಕಿ ಮಾಡೀನಿ. ಕುದಿಲಿ ಚಲೋ ತಂದು.
ಸರಿ.
ಅವ್ರ ಅಜ್ಜರಿಗೆ ನಮಸ್ಕಾರ ಮಾಡಿದ್ಲು, ನನಗೂ ಮಾಡಿದ್ಲು. ನೀವು ಎಲ್ಲರೂ ಆಶೀರ್ವಾದ ಮಾಡಿರಿ ನಮ್ಮ ತನು ಪುಟಾನಿಗೆ. ಗುಂಡು ಸ್ಕೂಲಿಗೆ ಹೊಂಟೈತಿ ಬಂಗಾರ. ಓಯ್, ಹಾಯ್ ಫ್ರೆಂಡ್ಸ್ ಅನ್ಮತ್ ಪಾಪ.
ಆಕಿ
ಇವತ್ತು ನೋಡ್ರಿ ನಿಮ್ಮ ಜೊತೆ ಮಾತಾಡೋಳಕಿ. ಹಾಂ.
ತಿಕ್ಳಿ ಹೆಂಗ ಹಚ್ಕೊಂಡಿವ?
ಇಲ್ಲ ಐತಿ ತಿಕ್ಳಿ ಇನ್ನು.
ಸ್ಕೂಲಿಗೆ ಹೋಗೋದು ಅಷ್ಟು ಖುಷಿ ನೋಡ್ರಿ ಆಕಿ. ಬೆಳಗ್ಗೆ ಬೆಳಗ್ಗೆನ ರೆಡಿಯಾಗಿ ನಿಂದಿರ್ತಾ.
ಹೋಗಮ್ಮ.
ಓಯ್ ಗುಂಡು, ಅಜ್ಜ ಕರೀತಾರ ನೋಡಲ್ಲಿ. ಹೊಚ್ಚಲ್ ಮೇಲೆ ನಿಲ್ಬಾರ್ದು. ಹಚ್ಕೊಂಡ ಇಲ್ಲ ಟಿಕಳಿ?
ಇಲ್ಲ ಐತಿ ಕೈಯಾಗ.
ಹಾಂ, ಹಚ್ಕೋ.
ಹಿಡಿ, ಇಲ್ಲ ಬಿಡಿ ಒಳ್ಳೆ.
ಹ್ಞೂ.
ನೋಡ್ರ ನಾ
ಗುಂಡಮ್ಮ ಶಾನೆ ಆಗ್ಬೇಕಾ? ಅಲ್ಲೆಲ್ಲ ಏನು ಹೇಳ್ತಾರ ಅದನ್ನೆಲ್ಲ ಚಂದಾಗ ಕೇಳ್ಬೇಕ. ಮಕ್ಕೊಂಡೈತ ತಂಡಿಗೆ. ನಿಮ್ದೇ ವಾ, ನಿಮ್ಗೆ ಆಡಕ್ ಬೇಕಲ್ಲ ಇಲ್ಲಿ ಬಂದಾಗ.
ಇಲ್ಲಿ ಇಡೋದನ್ನ ಅಲ್ಲಿ ಅದಾವ ಮನ್ಯಾಗ ಬಾಳ ಅದಾವ ಬಿಡು ಇಲ್ಲಿ.
ಹೋಗ್, ವ್ಯಾನ್ ಬರ್ತೈತೆ, ಹೋಗ್ವಾ.
ಟಾಟಾ.
ಬಾಯ್ ಗುಂಡು.
ಬಾಯ್ ಮಾಡೆ.
ಉಮ್ಮ ಕೊಡುದಿಲ್ಲ?
ಬಾಯ್ ಉಮ್ಮ.
ಬಾ ಮತ್ತೆ.
ತಡಿ ತಡಿ.
ಶಾನೆ ಆಗ್ಬೇಕಾ ಬಂಗಾರ? ಹ್ಞೂ, ಬಾಯ್ ಗುಂಡು. ತರೇನ್ ಬಾಯ್ ಪಾ.
ನಿದ್ದೆ ಬಂತು.
ಬಾಯ್ ಗುಂಡು. ಸಾವಕಾಶ ಹೋಗುವ. ಓಯ್, ಬಾಯ್ ಗುಂಡು. ಸ್ನೇಹಿತರೆ, ತನು ಹೋದ್ಲ, ಮನೆಗೆ ಹೋದ್ಲ. 10 ಗಂಟೆಗೆಲ್ಲ ವ್ಯಾನ್ ಬರ್ತೈತೆ ಸ್ನೇಹಿತರೆಕಿದ. ಹಿಂಗಾಗಿ ಮತ್ತು ಇವತ್ತು ಬೆಳಗ್ಗೆ ಏನಿಲ್ಲ, ರೈಸ್ ಮಾಡೀನಿ. ಮತ್ತು ನಾಷ್ಟಕ್ಕೆ ನೋಡ್ರಿ ಶಾವಿಗೆ ಉಪ್ಪಿಟ್ಟು, ಮತ್ತು ಇದು ಡಬ್ಬಿಗೆ ಪುಳಿಯೋಗರೆ ಮಾಡಿದ್ದೆ. ಕಾವೇರಿಗೆ ಪುಳಿಯೋಗರೆ ಕಲಿಸಿದೆ ರೈಸ್ ಮಾಡಿ. ಇದೊಂದು ಚೂರು ಮಿಕ್ಕೈತಿ. ಮತ್ತು ಶಾವಿಗೆ ಉಪ್ಪಿಟ್ಟು ಐತೆ ನೋಡ್ರಿ. ಸೊ ಟಿಫನ್ ಆಗ್ಬೇಕು ನಂದು ಇನ್ನೂ. ಸೊ ಎರಡು ಇದ್ರೊಳಗೆ ಇಟ್ಟು ಮುಚ್ಚೀನಿ, ಟಿಫನ್ ಮಾಡ್ಕೋಬೇಕು. ಮತ್ತು ಅಕ್ಕಿ ಹೋದಾದ ನಂತರ ಸಾಂಬಾರು ಮಾಡಿದೆ. ಬೆಳಗಿನ ಗಡಿಬಿಡಿಗೆ ಆಗಲಿಲ್ಲ ನೋಡ್ರಿ. ಸ್ವಲ್ಪ ಎಲ್ಲ ಫ್ರಿಜ್ ಎಲ್ಲ ಕ್ಲೀನ್ ಮಾಡ್ಕೊಂಡೆ. ಫ್ರಿಜ್ ಒಳಗೆ ಏನೇನೈತಿ ನೋಡಿಕೊಂಡು ಮಾಡಿಕೊಂಡು ಎಲ್ಲ ತಕ್ಕೊಂಡು, ಒಂದಿಷ್ಟು ಪಾಲಕ್ ಸೊಪ್ಪಿತ್ತು, ಒಂದು ಸ್ವಲ್ಪ ಸ್ವಲ್ಪ ಮೆಂತ್ಯ ಸೊಪ್ಪಿತ್ತು, ಹಾಗೆ ಒಂದಿಷ್ಟು ನುಗ್ಗೆಕಾಯಿ ಇತ್ತು, ಎಲ್ಲನೂ ಹಾಕಿ ನೋಡ್ರಿ ಸಾರು ಮಾಡಿಬಿಟ್ಟೀನಿ. ಮಸ್ತಿಗೆ ಘಮ ಘಮ ಅನ್ನಕತೈತಿ. ಮೆಂತ್ಯ ಫ್ಲೇವರ್ ಮನೆ ತುಂಬ ಅಂತ ಹೇಳ್ಬೋದು. ಸೊ ಈ ರೀತಿ ಸಾಂಬಾರು ಮಾಡೀನಿ. ನನಗೆ ಮಧ್ಯಾಹ್ನ ಊಟಕ್ಕೆ ಮತ್ತು ರಾತ್ರಿಗೂ ಆಕೈತಿ. ಸೊ ಸಾಂಬಾರು ಕೂಡ ರೆಡಿ ಆಯಿತು. ಹಾಗೆ ಕೆಲಸಗಳು ನಡೆದಾವು. ಇದು ನೋಡ್ರಿ, ಫಸ್ಟ್ ನಾನು ಹೆಲ್ತ್ ಫಿಟ್ ತೊಗೊಂಡು ಬಂದೆ. ನಂತರದಲ್ಲಿ ಫಾರ್ಚೂನ್ ತೊಗೊಂಡೆ. 5 ಲೀಟ್ರದ್ದು ಫಾರ್ಚೂನ್ ತೊಗೊಂಡು ಬಂದಿದ್ದೆ. ಅದು ಖಾಲಿ ಆದಮೇಲೆ ಫ್ರೀಡಮ್ ತೊಗೊಂಬಂದಿದ್ದೆ ನೋಡ್ರಿ, ಫ್ರೀಡಮ್. ಬಟ್ ಈಗೇನಂದ್ರೆ ಆನಂತರ ಸ್ನೇಹಿತರೆ ನೋಡ್ರಿ, ಈ ಥರ ಆಯಿಲ್, ಈಗ ಚಕ್ಲಿ ನಿಪ್ಪಟ್ಟು ಎಲ್ಲ ಫ್ರೈ ಮಾಡಿರ್ತೀವಲ್ಲ, ಈ ಥರ ಇರ್ತೈತಿ ಕರ್ದಿದ ಎಣ್ಣೆ. ಇದನ್ನು ಅಡುಗೆಗೆ ಬಳಸ್ತೀವಿ ರೀ ನಾವು. ಹೊಳ್ಳಿ ಏನು ಮತ್ತು ಕರಿಯಾಕೆ ಯೂಸ್ ಮಾಡೋಂಗಿಲ್ಲ, ಫ್ರೈ ಮಾಡೋಕೆ ಯೂಸ್ ಮಾಡೋಂಗಿಲ್ಲ. ಇದನ್ನು ಡೈಲಿ ಅಡುಗೆಗೆ ಬಳಸ್ತೀನಿ. ಮತ್ತು ಈಗ ಸದ್ಯಕ್ಕಂತೂ ಫ್ರೀಡಮ್ ಐತಿ. ಬಟ್ ಈಗ ಏನಂದ್ರೆ ನಾನು ಚೇಂಜ್ ಆಗಿಬಿಟ್ಟೇನಿ. ಏನಪ್ಪ ಅಂದ್ರೆ ಸನ್ಪ್ಯೂರ್ ನೋಡ್ರಿ, ಇಲ್ಲಿ ಟಿನ್ ತಂದು ನಿನ್ನೆ ಸನ್ಪ್ಯೂರ ತೊಗೋಬೇಕು ಇನ್ಮೇಲೆ ಅಂತ. ಯಾಕಂದ್ರೆ ನನಗೆ ಶಾಪ್ನವರು ಹೇಳಿದ್ರೆ ಸನ್ಪ್ಯೂರ್ the best ಅಂಥೇಳಿ. ಸೊ ಅದಕ್ಕೆ ನಾನು ಸನ್ಪ್ಯೂರ ತೊಗೊಂಡು ಬಂದೇನಿ. ಇನ್ನು ನಾನು ಕಂಟಿನ್ಯೂ ಆಗಿ ಸನ್ಪ್ಯೂರ ತೊಗೊಂಡು ಬರ್ತೀನಿ. ನನ್ನೆಲ್ಲ ಮನೆ ಅಡುಗೆಗಾಗಿರ್ಬೋದು, ನಾ ಮಾಡುವಂಥ ರೆಸಿಪಿಗಾಗಿರ್ಬೋದು, ಮತ್ತು ಈಗೇನು ಬಿಸ್ನೆಸ್ ಮಾಡಕತ್ತೀನಿ ಅದಕ್ಕಾಗಿರ್ಬೋದು, ಎಲ್ಲದಕ್ಕೂ ಒಂದೇ ಎಣ್ಣೆ ಸನ್ಪ್ಯೂರ್ ನೋಡಿರಿ. ಇನ್ಮೇಲೆ ಇದು ಫಿಕ್ಸ್. ಇಲ್ಲಾಂದ್ರೆ ನಾನು ಹೆಲ್ತ್ ಫಿಟ್, ಫ್ರೀಡಮ್, ಒಟ್ಟು ಸನ್ಫ್ಲವರ್ ಆಯಿಲೇ ತಂದಿರ್ತೀನಿ. ಬಟ್ ಇನ್ನು ನಂತರ ಸನ್ಪ್ಯೂರ ತೊಗೊಂಡು ಬರ್ತೀನಿ. ಸೊ ಎಲ್ಲದಕ್ಕೂ ಇದು ಒಂದು ಆಯಿಲ್ ಅಂತ ಹೇಳ್ಬೋದು. ಚಕ್ಕಳಿ, ನಿಪ್ಪಟ್ಟು, ಅವಲಕ್ಕಿ ಎಲ್ಲದಕ್ಕೂ ಅಂತ ಹೇಳ್ಬೋದು ನೋಡಿರಿ ಸ್ನೇಹಿತರೆ. ಮತ್ತು ನಮಗೆಲ್ಲ ಬಳಕೆಗೆ. ಮತ್ತು ನಿನ್ನಂತೂ ಎಲ್ಲ ಗ್ರೋಸರಿ ತೊಗೊಂಡು ಬಂದೀನಿ ನೋಡಿರಿ. ಎಲ್ಲ ಗ್ರೋಸರಿ ತಂದಿಟ್ಕೊಂಡೀನಿ. ಇದು ದೀಪದ ಎಣ್ಣೆ ಪ್ಯಾಕೆಟ್ಸ್ ರೀ ಇವ, ಇಲ್ಲಿ ಇಟ್ಟೀನಿ. ಮತ್ತು ಇಲ್ಲೇನೈತಿ ಒಣ ಕೊಬ್ಬರಿ ನೋಡ್ರಿ, ಸ್ವಲ್ಪ ಜಾಸ್ತಿನ ತೊಗೊಂಡು ಬಂದೀನಿ. ಅದ್ರೊಳಗೂ ಅಷ್ಟೇನ ಎಲ್ಲ ಈಗ ಇದು ಬಿಸ್ನೆಸ್ದ ಮಟೀರಿಯಲ್ ಅದಾವ ಅದ್ರಾಗೂ. ಸೊ ಇದ್ರೊಳಗೆಲ್ಲ ನೋಡ್ರಿ ಅಂಟು, ಆಳ್ವಿ ಎಲ್ಲ ಇಟ್ಟೀನಿ. ಪಿಸ್ತಾ ಐತಿ ಇದ್ರೊಳಗನ, ದ್ರಾಕ್ಷಿ ಐತಿ ನೋಡ್ತಾ ಇರ್ಬೋದು. ಇನ್ನೂ ಒಂದಿಷ್ಟು ಫ್ರಿಜ್ನಾಗ ಅದಾವು, ಬದಾಮು, ಗೋಡಂಬಿ ಎಲ್ಲ ಫ್ರಿಜ್ನಾಗ ಅದಾವು. ಇಲ್ಲೇ ನೋಡ್ರಿ ಪುಟಾಣಿ ಇಟ್ಕೊಂಡಿದ್ದೀನಿ. ಸೊ ಇಷ್ಟು ಇಲ್ಲಿ ಇಟ್ಕೊಂಡಿದ್ದೀನಿ. ಆಮೇಲೆ ಇಲ್ಲೊಂದಿಷ್ಟು ಅದಾವೆ ನೋಡ್ರಿ. ಇದು ಕಡಲೆ ಹಿಟ್ಟು ಮತ್ತು ಇನ್ನೊಂದಿಷ್ಟು ಒಣ ಕೊಬ್ಬರಿ ಮೊದಲಿಂದ ಇದು. ಸೊ ಉತ್ತತ್ತಿ ಎಲ್ಲ ಇಟ್ಟೀನಿ ಈ ರೀತಿ. ಮತ್ತು ಈಗ ಏನಿದ್ರು ಮೇನ್ ಅಂದ್ರೆ ಈಗ ಅಡುಗೆ ಕೆಲಸ ಮುಗ್ದಂಗೆ ಆಯಿತು ಸ್ನೇಹಿತರೆ. ರಾತ್ರಿ ಒಂದೆರಡು ರೊಟ್ಟಿ ಅದಾವ, ಅನ್ನ ಐತಿ, ಸಾರು ಐತಿ. ಸೊ ಈಗ ನಾಷ್ಟಕ್ಕಂತೂ ಉಪ್ಪಿಟ್ಟು ಐತಿ. ಸೊ ಅಡುಗೆ ಕೆಲಸ ಮುಗ್ದಂಗನ. ಮತ್ತೊಂದಿಷ್ಟು ಪಾತ್ರೆ ಅದಾವ, ಒಂದು ನಂತರದಲ್ಲಿ ತೊಳಿತೀನಿ. ಯಾಕಂದ್ರೆ ಇವತ್ತಿನ ವಿಡಿಯೋ ಬಿಡ್ಬೇಕು ನಿಮ್ಗೆ, ನಿನ್ನೆನ ಹಾಕಿಲ್ಲ ವಿಡಿಯೋ, ಅಟ್ಲೀಸ್ಟ್ ಇವತ್ತರ ವಿಡಿಯೋ ರೆಡಿ ಮಾಡಿಬಿಡೋಣ ಅಂತ. ಸ್ವಲ್ಪ ವಿಡಿಯೋ ತೊಗೊಳಕ್ಕೆ ಆಗಾಕತ್ತಿಲ್ಲ. ಸೊ ಎಷ್ಟೈತೆ ಅಷ್ಟು ನಾನು ವಿಡಿಯೋನ ಬಿಡ್ತೀನಿ. ಮತ್ತು ರಾತ್ರಿದ ಪಾತ್ರೆ ನೋಡಿ ತೊಳೆದಿದ್ವಿ ಇವನ್ನೆಲ್ಲ ಇವಕ್ಕೂರ್ ಜಾಗಕ್ಕೆ ಹಾಕಿ ನಂತರ ಬಾಂಡೆ ತಿಕ್ತೀನಿ ನಾನು. ಈಗೇನೈತಿ ವಿಡಿಯೋ ಬಿಟ್ಟಾದ ನಂತರ ಮೇನ್ ಅಂದ್ರೆ ಕೊರಿಯರ್ ಎಲ್ಲ ಪ್ಯಾಕ್ ಮಾಡಬೇಕು. ಅದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. Packing ಹೆಂಗೆ ಮಾಡ್ತೀರಿ ಅಂತ ಕೇಳಿರಲ್ಲ, ಸೊ Packing ನಾನು ಶೇರ್ ಮಾಡ್ಕೊಳ್ತೀನಿ. ಇದು ಶೇಂಗಾ ನೋಡ್ರಿ, ಶೇಂಗಾನ ಒಣಗಸಕ್ಕೆ ಇಟ್ಟಿದ್ದೆ ನಾನು. ಇವನು ಒಣಗಿಸಿ ನಂತರದಲ್ಲಿ ಕ್ಲೀನ್ ಮಾಡ್ಕೊಳ್ತೀನಿ ನಾ. ಇವನ್ನ ಸಾನಿಸ್ತೀನಿ ಸಾನ್ಗಿ ಒಳಗೆ, ಚಲೋ ತನಕ ಕ್ರಿಸ್ಪ್ ಆಗ್ಬೇಕಲ್ಲ, ಆಮೇಲೆ ಸಾನಿಸ್ತೀನಿ. ಇವನ್ನೇನೈತಿ ಸ್ವಲ್ಪ ಸ್ವಚ್ಛ ಮಾಡ್ಕೊಳ್ತೀನಿ. ಸ್ವಚ್ಛ ಇರ್ತಾವ ಒಂದ್ಸರಿ ನೋಡೋದಂತ. ಬಿಸಿಲಿಗೆ ಸ್ವಲ್ಪ ಬಿಸಿಲು ಬಿದ್ದಿತ್ತು ಅದಕ್ಕಂತ ಹಾಕಿದೆ ಸ್ನೇಹಿತರೆ. ಆದ್ರೆ ನೋಡ್ರಿ ಮಳೆ ವಾತಾವರಣ ಆಗಿಬಿಡುತ್ತೆ, ಅದಕ್ಕೆ ತಂದು ಒಳಗಿಟ್ಟೆ. ಮತ್ತು ಹನಿ ಉದ್ರಿದ್ರೆ ಕಷ್ಟ, ಮತ್ತು ಮಳೆ ಬಂದುಬಿಟ್ರೆ ಏನು ಮಾಡೋದು, ತಾಬಿಡ್ತು ಬಿಡು, ಅದಕ್ಕೆ ಒಳಗೆ ತಂದು ಇಟ್ಕೊಂಡ್ಬಿಟ್ಟೆ ನೋಡ್ರಿ. ಸಾಕಷ್ಟು ಮೋಡ ಆಗೈತಿ, ಮಳೆ ಬರೋಂಗೆ ಆಗೈತಿ. ಎಷ್ಟು ಚಂದ ಬಿಸಿಲು ಬಿದ್ದಿತ್ತು. ಸೊ ಈ ರೀತಿಯಾಗಿ ಸ್ವಲ್ಪ ಬಿಸಿಲಿಗೆ ಅವಲಕ್ಕಿ ಒಣಗಿದ್ವು ಅಂದ್ರೆ ಏನಾಗ್ತೈತೆ ಅಂದ್ರೆ ಚಲೋ ತನಕ ಕ್ರಿಸ್ಪಿ ಆಗ್ತಾವೆ, ತಿನ್ನಕ್ಕೆ ಚಲೋ ಅನ್ನಿಸ್ತಾವೆ. ನಂತರದಲ್ಲಿ ಹುರಿದ್ರೆ ಅವು ಸಿಂಕ್ ಆಗಂಗಿಲ್ಲ, ಅಂದ್ರೆ ಮುದುಡಂಗಿಲ್ಲ ರೀ ಅವಲಕ್ಕಿ. ಬಿಸಿಲಿಗೆ ಒಣಗಿಸಿ ನಾವು ಇನ್ನೊಂಚೂರು ಏನು ಹುರಿತೀವಲ್ಲ ಗ್ಯಾಸ್ ಮೇಲೆ, ಮುದುಡಿ ಆಗಂಗಿಲ್ಲ. ನಾವು ಬಿಸಿಲಿಗೆ ಒಣಗಿಸ್ಲಾರ್ದ ಹುರಿತೀವಲ್ಲ ಕ್ರಿಸ್ಪಿ ಆಗ್ಬೇಕಂತ ಹೇಳಿ, ಅವಾಗ ಏನು ಆಕ್ಕವ್ರಿ, ಮುದ್ದೆ ಆಕ್ಕವು. ಅದಕ್ಕೋಸ್ಕರ ಬಿಸಿಲಿಗೆ ಒಣಗಿಸೋದು ಚಲೋ ನೋಡ್ರಿ. ಈ ಥರ ವಾತಾವರಣ ಇದ್ರೆ ಹೆಂಗೆ ಮಾಡೋದು ಅದೇ.
ಈಗ ಫಟ್ ಅಂಥೇಳಿ ಸ್ವಲ್ಪ ವಿಡಿಯೋ ಕೆಲಸ ಮುಗಿಸಿ ನಂತರ ಏನೈತಿ ಕೊರಿಯರ್ದು ರೆಡಿ ಮಾಡ್ಕೊಳ್ಳೋಣ ಸ್ನೇಹಿತರೆ. ಮತ್ತೆ ಸಿಗ್ತೀನಂತ. ಸ್ನೇಹಿತರೆ, ನಾನೀಗ ಕೊರಿಯರ್ ಪ್ಯಾಕ್ ಮಾಡಕತ್ತೀನಿ ರೀ. ಎಲ್ಲ ಐಟಮ್ಸ್ ಈ ಥರದ ಬಾಕ್ಸ್ ಎಲ್ಲ ಕಲೆಕ್ಟ್ ಮಾಡಿ ಇಟ್ಕೊಳಕತ್ತೀನಿ ರೀ ನಾನು. ನೋಡ್ತಾ ಇರ್ಬೋದು, ಐಟಮ್ಸ್ ಪ್ರಕಾರ ಯಾವ ಬಾಕ್ಸು ಸೆಟ್ ಆಗ್ತೈತಲ್ಲ ಆ ಬಾಕ್ಸ್ನಾಗ ನಾನು ಬಾಕ್ಸ್ Packing ಮಾಡೋದು. ಅದ್ರ ಜೊತೆಗೆ ಐಟಮ್ಸ್ನ ಈ ರೀತಿ ಇಟ್ಕೊಂಡಿರ್ತೀನಿ ನೋಡ್ರಿ ನಾನು ಮಾಡಿದ್ದನ್ನು. ಸೊ ಚಕ್ಲಿ ನೋಡ್ತಾ ಇರ್ಬೋದು, ನಿನ್ನೆ ದಿವಸ ಮಾಡಿದ್ದೆ ನಾನು. ಅದನ್ನೇನು ಮಾಡೀನಿ ನಾನು, ಎಲ್ಲನೂ ಫುಲ್ ಅಂದ್ರೆ ಫುಲ್ ತಣ್ಣಗಾಗ್ಬೇಕು ರೀ. ಯಾವುದೇ ನಾವು Packing ಮಾಡ್ಬೇಕಂದ್ರೂ ಐಟಮ್ಸ್ ಫುಲ್ ಕೂಲ್ ಆಗಬೇಕು. ಕೂಲ್ ಆದ್ಮೇಲೆ ಪ್ಯಾಕ್ ಮಾಡ್ಬೇಕಾಕೈತಿ, ಕೂಲ್ ಆದ ನಂತರನ ಪ್ಯಾಕ್ ಮಾಡ್ಬೇಕಾಕೈತಿ. ಸೊ ಇದೆಲ್ಲನೂ ನಾನು ತೂಕ ಮಾಡಿ ಮೆಜರ್ಮೆಂಟ್ ಮಾಡಿ ಇಟ್ಟಿದ್ದೈತಿ. ಸೊ ನೋಡಿರಿ, ಈ ರೀತಿಯಾಗಿ ಇದು 2 kg ಐತಿ ನೋಡ್ರಿ. ಇದು ಹಾಫ್ ಹಾಫ್ kg each packet ರೀ ಇದು. ಸೊ ಇದು ಒಟ್ಟು 2 kg ಐತಿ. ಈ ಸೈಡ್ ಬಂದರೆ ನಿಪ್ಪಟ್ಟು ನೋಡ್ರಿ. ನಿಪ್ಪಟ್ಟು ನೋಡ್ರಿ, ಇದು ಕೂಡ ಇದು 1 kg ರೀ. ಇದು 1 1 kgದ. ಸೊ ಇದು ಹಾಫ್ kg ಐತ್ರಿ. 2.5 kg ನಿಪ್ಪಟ್ಟು ಐತಿ ನೋಡ್ರಿ ಇಲ್ಲೇ. ಸೊ ಇದನ್ನು ಸಪ್ರೇಟಾಗಿನ ಇಟ್ಟೀನಿ. ಇದನ್ನು ಕೂಡ ಕೂಲ್ ಆದಮೇಲೆ ಎಲ್ಲನೂ ತೂಕ ಮಾಡಿ ನಾನು ಪ್ಯಾಕ್ ಮಾಡಿ ಇಟ್ಕೊಂಡಿದ್ದೀನಿ. ನಂತರದಲ್ಲಿ ಇಲ್ಲಿ ಬಂದರೆ ನಿಮ್ಗೆ ಇದು Antin Unde ನೋಡ್ರಿ. ಸೊ ಇದು Antin Unde 1 1 kgದು ಇದು Antin Unde. ನಂತರದಲ್ಲಿ ಬೇಸನ್ ಲಾಡು ಐತ್ರಿ, ನೋಡ್ತಾ ಇರ್ಬೋದು. ಇದು ಶೇಂಗಾ ಉಂಡೆ, ಹಾಗೆ ಇದು ರವೆ ಉಂಡೆ. ರವೆ ಉಂಡೆ ಇದು ಮೊನ್ನೆ ಒಬ್ರು ಕೇಳಿದ್ರಂತ ಮಾಡಿದ್ವಿ. ಸೊ ರವೆ ಉಂಡೆ ನೋಡ್ರಿ, ಇದು 1/4 kg extra ಐತಿ. ಇದಿಷ್ಟು ಈ ರೀತಿ ನಾನು ಇಟ್ಕೊಂಡಿರ್ತೀನಿ. ಉಂಡೆಗಳದ್ದು ಒಂದು ಸಪ್ರೇಟಾಗಿ, ಹಾಗೇನ ನಿಪ್ಪಟ್ಟದ್ದು ಒಂದು ಸಪ್ರೇಟು, ಚಕ್ಲಿದು ಒಂದು ಸಪ್ರೇಟು. ಇಲ್ಲಿ ಬಂದರೆ ಚೂಡ ನೋಡ್ರಿ, ಇವು ನೋಡ್ರಿ. ಅದು ಕೆಳಗಡೆದು 1 kg packet ರೀ. ಇದೆರಡು ಹಾಫ್ ಹಾಫ್ kg packet. So ಇದಿಷ್ಟು ಇವತ್ತು ಕೊರಿಯರ್ ಆಗಬೇಕು. ಸೊ ಈ ರೀತಿಯಾಗಿ ನಾನು ಇಟ್ಕೊಂಡಿದ್ದೀನಿ. ಯಾವಾಗ್ಲೂ ಅಷ್ಟೇನ, ನೀವು ಡಿಟೇಲಾಗಿ ಶೇರ್ ಮಾಡಿರಿ Packing ಹೆಂಗೆ ಮಾಡ್ತೀರಿ ಅಂದಿದ್ದಕ್ಕೆ ನಾನು ಇವತ್ತು ಶೇರ್ ಮಾಡಕತ್ತೀನಿ. ಬಟ್ ಪ್ರೊಸೀಜರ್ ಮಾತ್ರ ಯಾವಾಗ್ಲೂ ಇದೇ ಸೇಮ್ ಇರ್ತೈತೆ ನಂದು. ಈಗೇನೈತಲ್ಲ, ಇದು ನಂದು ಆರ್ಡರ್ ರಿಜಿಸ್ಟರ್ ಅಂತಲೇ ಹೇಳ್ಬೋದು. ಹಾಗೆ ನನ್ನ ಕಾರ್ದ ರಿಜಿಸ್ಟ್ರು ಇದೆ ಕೂಡ, ಕಾರಿಂದನೂ ಇದ್ರೊಳಗನ ಇಟ್ಕೊಂಡಿದ್ದೇನೆ ನನ್ನ ಲೆಕ್ಕನ. ಅದೇ ರಿಜಿಸ್ಟ್ರ್ ಒಳಗನ ನನ್ನ ಇದು ಬಿಸ್ನೆಸ್ದು ನಾನು ಪಾರ್ಟ್ ಮಾಡಿ ಶೇರ್ ಮಾಡತ್ತೀನಿ. ನನ್ನ ಫ್ರೆಂಡ್ಸ್ ಯಾರು ಕಾಲ್ ಮಾಡಿ ನನಗೆ ಆರ್ಡ್ರ್ ಕೊಡ್ತಾರೆ, ಅವ್ರ ಹೆಸರು ಮತ್ತು ಏನೇನು ಆರ್ಡ್ರ್ ಕೊಟ್ಟಾರ ಅದನ್ನು ಮೊದಲು ಇದ್ರೊಳಗೆ ಬರ್ಕೊಂಡು ಇಟ್ಕೊಂಡಿರ್ತೀನಿ. ನಂತರದಲ್ಲಿ ನನಗೆ ಅವ್ರ ಅಡ್ರೆಸ್ ಎಲ್ಲ ಸೆಂಡ್ ಮಾಡ್ತಾರೆ, ಅದನ್ನು ಇದ್ರೊಳಗೆ ನೋಟ್ ಮಾಡ್ಕೊಳ್ತೀನಿ. ಆಮೇಲೆ ಪೇಡ್ ಆಗಿದ್ರೆ ಪೇಡ್ ಅಂತ ತೊಗೋತೀನಿ. ಸೊ ಈ ರೀತಿಯಾಗಿ ಇದ್ರೊಳಗೂ ಇರ್ತೈತಿ. ಇದನ್ನು ನೋಡೇನ ನಾನೀಗ ಇಷ್ಟಕ್ಕೂ ಅಡ್ರೆಸ್ಸನ್ನು ಎಲ್ಲನೂ ಹ್ಯಾಂಡ್ ರೈಟಿಂಗ್ಲೇನ ಬರಿತಾ ಇದ್ದೀನಿ. ಇನ್ನೂ ಇರಲಿ, ಮುಂದೆ ಮತ್ತೆ ನೋಡೋಣಂತ, ಪ್ರಿಂಟ್ ಕಂಪ್ಯೂಟರ್ ಗಿಂಪ್ಯೂಟ್ರಲ್ಲೇ ನೀಟಾಗಿ ಮಾಡೋಣಂತ. ಈಗ ಎಷ್ಟು ಸಾಧ್ಯ ಅಷ್ಟು ನನ್ನ ಹ್ಯಾಂಡ್ ರೈಟಿಂಗ್ಲೇನ ನೀಟಾಗಿ ಅಡ್ರೆಸ್ ಬರೋದು ಮತ್ತು ಈ ರೀತಿಯಾಗಿ ಬಾಕ್ಸ್ Packing ಮಾಡಿನ ಕಳಿಸ್ತಾ ಇದ್ದೀನಿ ಕೊರಿಯರನ್ನು. ಸೊ ಇದಿಷ್ಟು ಡೀಟೇಲ್ ಆಯಿತು. ಇನ್ನು ಯಾವ ರೀತಿ Packing ಮಾಡ್ತೀನಿ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಬರ್ರಿ ಸ್ನೇಹಿತರೆ, ಲಾಗಂತೂ ಸ್ಟಾರ್ಟ್ ಆಗೈತಿ. ಸೊ ವಿಡಿಯೋನ ಎಂಡ್ವರೆಗೆ ನೋಡಿರಿ, ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರ್ರಿ. ನನ್ನ ಪುಟಾಣಿ ಬಿಸ್ನೆಸ್ಸು ಈಗಿನ್ನೂ ಸ್ಟಾರ್ಟ್ ಮಾಡಿದ್ದೀನಿ, ಎಲ್ಲನೂ ಹೋಮ್ ಮೇಡ. ಸೊ ಮನೆಯೊಳಗೆ ಯಾವ ರೀತಿ ನಾನು ನಮಗೋಸ್ಕರ ಯಾವ ರೀತಿ ಮಾಡ್ತೀನಲ್ಲ ಅದಕ್ಕಿಂತನೂ ಒಂದು ಹೆಚ್ಚಿನ ಒಂದು ಪ್ರೀತಿಯಿಂದ ನಾನು ಎಲ್ಲ ಐಟಮ್ಸ್ನ ಮಾಡಿ ಸೆಂಡ್ ಮಾಡಕತ್ತೀನಿ. ಅದೇ ರೀತಿ ಎಲ್ಲ ನನ್ನ ಸ್ನೇಹಿತರ ರೆಸ್ಪಾನ್ಸ್ ಕೂಡ ಪಾಸಿಟಿವ್ ಐತಿ, ಎಲ್ಲರಿಗೂ ತುಂಬ ಇಷ್ಟ ಆಗಕತ್ತವು, ಆರ್ಡರ್ಸ್ ಕೂಡ ಬರ್ತಾ ಇದ್ದವು. ನಿಮ್ಮೆಲ್ಲರ ಈ ರೀತಿಯಾದ ಒಂದು ಸಪೋರ್ಟಿಗೂ ಕೂಡ ಹೃತ್ಪೂರ್ವಕವಾಗಿ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಇದೇ ರೀತಿಯಾದ ನಿಮ್ಮ ಸಪೋರ್ಟು, ಪ್ರೀತಿ, ಸಹಕಾರ ಯಾವಾಗಲೂ ನನ್ನ ಜೊತೆಗಿರಲಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಬರ್ರಿ, Packing ನ ಸ್ಟಾರ್ಟ್ ಮಾಡೋಣಂತ. ಇವತ್ತು ಈವ್ನಿಂಗ್ ಇಷ್ಟು ಇವಿಷ್ಟು ಹೋಗ್ಬೇಕ್ರಿ ಈಗ. ಅದಕ್ಕೆ ನಾನೀಗೆಲ್ಲ ರೆಡಿ ಮಾಡಿ ಇಟ್ಬಿಡ್ತೀನಿ. ತಮ್ಮ ಅವನ ಬಾಡಿಗೆ ಹೋಗಿದ್ದಾನ, ಅವ್ ಬಂದ ತಕ್ಷಣ ಇದನ್ನೆಲ್ಲನೂ ಕೊರಿಯರ್ ಆಫೀಸ್ಗೆ ಹೋಗಿ ಸೆಂಡ್ ಮಾಡ್ತಾನಂತ ಹೇಳ್ಬೋದು ಸ್ನೇಹಿತರೆ. ಹಾಗೇನ ಬಿಸಿಲು ಕೂಡ ಸಾಕಷ್ಟು ಬಿದ್ದೈತಿ, ಚೆನ್ನಾಗೈತಿ ಬಿಸಿಲು ನೋಡ್ರಿ. ಅವಲಕ್ಕಿ, ಶೇಂಗಾ ಎಲ್ಲ ಬಿಸಿಲಿಗೆ ಇಟ್ಟೇನಿ. ಚೆನ್ನಾಗಿ ಆರ್ಬೇಕು, ಬಿಸಿಲಿಗೆ ಒಣಗಿದ್ರೆ ಅಷ್ಟು ಚಲೋ ಅಂತ ಹೇಳಿ ನೋಡ್ತಾ ಇರ್ಬೋದು. ಬಿಸಿಲಿಗೆ ಒಣಗಿದ್ರೆ ಕ್ರಿಸ್ಪಿ ಆಗ್ತಾವೆ ಅವಲಕ್ಕಿ. ಹೀಗಾಗಿ ನಾನು ಕೂಡ ಇಲ್ಲೇ ಬಿಸಿಲಿಗೆ ಇವನ್ನ ಇಟ್ಕೊಂಡು ನನ್ನ ಕೊರಿಯರ್ದ ಕೆಲಸ ಮಾಡ್ಕೊಳ್ತಾ ಇದ್ದೀನಿ. ಸೊ 2 in 1, ಇವ್ರ ಕಡೆನೂ ಲಕ್ಷ್ಯ ಕೊಡಬೇಕಲ್ಲ, ಅದಕ್ಕೋಸ್ಕರ ಸ್ನೇಹಿತರೆ. ಬಿಸಿಲಂತೂ ಚೆನ್ನಾಗೈತಿ. ಬೆಳಗ್ಗೆ ಸ್ವಲ್ಪ ಮಾಡೋದಂಗೆ ಆಗಿತ್ತು, ಏನಪ್ಪ ಇದು ಇವತ್ತು ಬಿಸಿಲು ಬೀಳ್ತೈತೆ ಇಲ್ಲೋ ಅಂದ್ಕೊಂಡಿದ್ದೆ, ಆದರೆ ಸಖತ್ತಾಗೈತಿ ಬಿಸಿಲು. ಸೊ ನೋಡಿರಿ, ಎಲ್ಲನೂ ಇಟ್ಟೀನಿ, ಒಣಗಲಿ, ಚೆನ್ನಾಗಿ ಒಣಗಿದಷ್ಟು ಚಲೋ ಒಣಗಲಿ. ನಾನಿಲ್ಲೇ ನನ್ನ ಕೆಲಸ ನಾನು ಸ್ಟಾರ್ಟ್ ಮಾಡ್ಕೊಳ್ತೀನಿ ನೋಡಿರಿ. ಎಲ್ಲನೂ ಇಟ್ಕೊಂಡಿದ್ದೀನಿ, ಬಾಕ್ಸಸ್ಸು ಎಲ್ಲ ಇಟ್ಕೊಂಡಿದ್ದೀನಿ. ಸೊ ಈಗೆಲ್ಲ ಪ್ಯಾಕ್ ಮಾಡೋಣ ಬರ್ರಿ ಸ್ನೇಹಿತರೆ. ಬರ್ರಿ ಪ್ಯಾಕ್ ಮಾಡೋಣಂತ. ನಾನು ಹೇಳ್ದಾಗೆ ಈ ಒಂದು ರಿಜಿಸ್ಟ್ರಲ್ಲೇ ನಾನು ಆರ್ಡರ್ಸ್ ಕೊಟ್ಟವ್ರದ್ದೆಲ್ಲರದ್ದು ಬರೆದಿಟ್ಕೊಂಡಿರ್ತೀನಿ. ಸೊ ಮೇನಾಗಿ ಈ ರಿಜಿಸ್ಟರ್ ಬೇಕಾಗ್ತೈತಿ Packing ಟೈಮ್ನಾಗ. ಹಾಗೆ ನಾನು ನ್ಯೂಸ್ ಪೇಪರ್ ತೊಗೊಳಕತ್ತೀನಿ. ನ್ಯೂಸ್ ಪೇಪರ್ ಯಾಕಪ್ಪ ಅಂತಂದ್ರೆ ನಿಮ್ಗೆ ಮುಂದೆ ಹೋಗ್ತಾ ಗೊತ್ತಾಗ್ತೈತಿ. ಸೊ ಅದಕ್ಕೋಸ್ಕರ ಒಂದಿಷ್ಟು ನ್ಯೂಸ್ ಪೇಪರ್ನು ಕೂಡ ಸೈಡಿಗೆ ಎತ್ತಿಟ್ಕೊಳ್ತೀನಿ. ಈಗ ಏನೈತಿ, ರಿಜಿಸ್ಟರ್ನ ಓಪನ್ ಮಾಡ್ತೀನಿ. ಇದ್ರೊಳಗೆ ಏನೈತಿ, ನಾನು ಎಲ್ಲಿವರೆಗೆ ಆರ್ಡರ್ ಕಳಿಸಿರ್ತೀನಿ ಅದೆಲ್ಲನೂ ನೀಟಾಗಿ ಇದ್ರೊಳಗೆ ರೆಕಾರ್ಡ್ ಇರ್ತೈತಿ. ಟಿಕ್ ಹಾಕ್ಕೊಂಬಿಟ್ಟಿರ್ತೀನಿ ನಾನು, ಯಾವ್ಯಾವ ನಾನು ಕಳಿಸ್ಕೊಟ್ಟಿರ್ತೀನಿ ಅವನ್ನ ಟಿಕ್ ಹಾಕ್ಕೊಂಬಿಟ್ಟಿರ್ತೀನಿ. ಅಂದ್ರೆ ಅದರ ನೆಕ್ಸ್ಟದ್ದು ನಾನೀಗ ಕಳಿಸ್ಕೊಡ್ಬೇಕಂತ ಅರ್ಥ. ಸೊ ನೋಡಿರಿ, ಈಗ ಟಿಕ್ಕೂ ಹಾಕಿರ್ತೀನಿ, ಹಾಗೆ ಮತ್ತು ಯಾರ್ದೆಲ್ಲ ಪೇಡ್ ಆಗಿರ್ತೈತಿ ಪೇಡ್ ಅಂತೂ ಕೂಡ ಬರ್ಕೊಂಡಿರ್ತೀನಿ. ಈಗ ನೆಕ್ಸ್ಟ್ ನಾನು ಕಳಿಸುವಂಥದ್ದು ನಿಪ್ಪಟ್ಟು 1 kg, chakli 1 kg order ಐತಿ. ಸೊ ಇದನ್ನು ಈಗ ನಾನು Packing ಮಾಡ್ತೀನಿ ಬರ್ರಿ. ಅದಕ್ಕೆ ಹೊಂದುವಂಥದ್ದು ಒಂದು ಬಾಕ್ಸನ್ನು ತೊಗೊಳ್ತೀನಿ. ಯಾಕಂದ್ರೆ ಇದೆರಡೂ ಏನಾಗ್ತೈತೆ ಅಂದ್ರೆ ಒಂದೊಂದು kg ಇರೋದ್ರಿಂದ ಮತ್ತು ಇವು ಪುಡಿ ಆಗಬಾರ್ದಲ್ಲ, ಸೊ ಒಂಥರ ಆರಾಮಾಗಿರುವಂಥ ಬಾಕ್ಸ ಬೇಕು ಅದಕ್ಕೆ. ಹೀಗಾಗಿ ಈಗ ಅವಲಕ್ಕಿ ಚಟ್ನಿ ಪುಡಿ ಆದ್ರೆ ಸ್ವಲ್ಪ ಏನಾದರೂ ಒತ್ತಬೋದು, ಆದರೆ ಇದು ಹಂಗಾಗಂಗಿಲ್ಲ, ಮುರಿತಾವಲ್ಲ ರೀ. ಹೀಗಾಗಿ ಆರಾಮಾಗಿರುವಂಥ ಒಂದು ಬಾಕ್ಸ್ ನೋಡಿರಿ. ಈ ಬಾಕ್ಸ್ನ ನಾನು ತೊಗೊಂಡಿದ್ದೀನಿ. ಸದ್ಯಕ್ಕಂತೂ ನಾನು ಅಲ್ಲಿ ಇಲ್ಲೇ ಕಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಅಂದ್ರೆ ನಾನೇನು ಗ್ರೋಸ್ರಿ ತರಕ್ಕೆ ಹೋಗ್ತೀನಿ, ಅಲ್ಲಿ ಕಿರಾಣಿ ಶಾಪ್ ಒಳಗೆ ಕೆಲವೊಂದಿಷ್ಟು ಬಾಕ್ಸಸ್ ಇಸ್ಕೊಳ್ತೀನಿ. ಹಾಗೆ ತಮ್ಮಾರಿಗೆ ಹೇಳಿರ್ತೀನಿ, ಕಾಕಾರಿಗೆ ಹೇಳಿರ್ತೀನಿ, ತಂಗಿಗೆ ಹೇಳಿರ್ತೀನಿ. ಸೊ ಎಲ್ಲರೂ ನನಗೊಂದಿಷ್ಟು ಹೆಲ್ಪ್ ಮಾಡಕತ್ತಾರ ಅಂತ ಹೇಳ್ಬೋದು. ಬಾಕ್ಸ್ ಎಲ್ಲ ನನಗೆ ತಂದು ಕೊಡಕತ್ತಾರ. ಸೊ ನಾನು ಮುಂದಿನ ದಿನಗಳಲ್ಲಿ ಆರ್ಡರ್ಸ್ ಹೆಂಗೆ ಬರ್ತಾವಲ್ಲ ಅದ್ರ ಬೇಸ್ ಮೇಲೆ ನಾನು ಬಾಕ್ಸನ್ನು ಹೋಲ್ಸೇಲಾಗಿ ಖರೀದಿ ಮಾಡ್ಕೊಳ್ತೀನಂತ. ಅವಾಗ ಇನ್ನೂ ಕೂಡ ನೀಟಾಗಿ ಮಾಡ್ಬೋದು ಅಂತ ಹೇಳಿ. ಸೊ ಬರ್ರಿ, ಹಾಗಿದ್ರೆ ಬಾಕ್ಸ್ ಅಂತೂ ರೆಡಿ ಆಯಿತು. ಮತ್ತು ನಾನೇನು ಮಾಡ್ತೀನಿ, ಎವ್ರಿ ಟೈಮ್ ನಾನು ಮಾಡಿಟ್ರು ಕೂಡ ಎವ್ರಿ ಟೈಮ್ ನಾನು Packing ಮಾಡೋ ಮುಂದೆ ಮತ್ತೊಂದು ಸರಿ ವೇಟ್ ಚೆಕ್ ಮಾಡಿ ಮಾಡ್ತೀನಿ ನೋಡಿರಿ. ಹಾಫ್ kg chakli ಐತಿದು. ಸೊ ಹಾಫ್ ಹಾಫ್ kgದ ಮಾಡಿ ನಾನು ಚಕ್ಲಿ ಆಗಲ್ಲಿ ತೋರಿಸಿದೆ ನಿಮ್ಗೆ ಪ್ಯಾಕೆಟ್ಸ್. ಸೊ ಅದೊಂದು ಹಾಫ್ kg, ಇದೊಂದು ಹಾಫ್ kg chakli ನೋಡಿರಿ. ಯಾಕಂದ್ರೆ ಈ ಕಸ್ಟಮರ್ದು 1 kg chakli, 1 kg ನಿಪ್ಪಟ್ಟು ಐತಿ ಸ್ನೇಹಿತರೆ. ಹೀಗಾಗಿ ಸೊ ಚಕ್ಲಿನ ಇಟ್ಬಿಡೋಣಂತ ಬಾಕ್ಸ್ನಾಗ. ಈಗೇನೈತಿ ನಿಪ್ಪಟ್ಟನ್ನು ತೂಕ ಮಾಡ್ಕೊಳ್ಳೋಣಂತ. ಸೊ ನಾನೀಗ ವಿಡಿಯೋ ಮಾಡಾಕತ್ತೀನಿ ಅಂತ ಹೇಳಿ ಈ ಪ್ರೊಸೀಜರೆಲ್ಲ ನಂದು ರೆಗ್ಯುಲರ್ ಇರೋ ಪ್ರೊಸೀಜರ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ನಾನು ಇದೇ ಥರ ಮಾಡೋದು, ನಿಮ್ಗೆ ಇನ್ನೂ ಹೆಚ್ಚಿನದ್ದು ಗೊತ್ತಿದ್ರೆ ನನ್ನ ಜೊತೆ ಶೇರ್ ಮಾಡ್ಕೊಳ್ರಿ. ಹೀಗೂ ಮಾಡ್ಬೋದು, ಇನ್ನೂ ಇಂಪ್ರೂವೇಷನ್ ಏನಾದರೂ ಇದ್ದರೆ ಹೇಳ್ರಿ. ನನಗಂತೂ ಇದು ನೀಟ್ ಅನ್ನಿಸ್ತೈತಿ, ಇದು ಕರೆಕ್ಟ್ ಅನ್ನಿಸ್ತೈತಿ. ಸೊ ಇದೇ ಮೆಥಡ್ನ ನಾನು ಫಾಲೋ ಮಾಡಾಕತ್ತೀನಿ. ಸೊ ನೋಡಿದ್ರಿ 1 kg ನಿಪ್ಪಟ್ಟನು ಐತಿ. ಸೊ ಇದನ್ನು ನೀಟಾಗಿ ಒಂದ್ಸರಿ ಸೆಟ್ ಮಾಡ್ಕೊಂಡ್ಬಿಡ್ತೀನಿ ನೋಡಿರಿ. ಈ ಥರ ಇಟ್ಕೊಂಡಿದ್ದೀನಿ. ನಿಪ್ಪಟ್ಟು ಸ್ವಲ್ಪ ಹಿಂಗನ ಮಲಗಿಸ್ಬಿಟ್ಟೆ ನಾನು, ಯಾಕಂದರೆ ಇಷ್ಟು ಈಕ್ವಲ್ ಆಗಿ ಸೈಜ್ ಆಗ್ತಾವಂತ ಹೇಳ್ಬಿಟ್ಟು. ಮತ್ತು ನ್ಯೂಸ್ ಪೇಪರ್ ಎದಕ್ಕೆ ಅಂತಂದ್ರೆ ಈ ರೀತಿ ಮ್ಯಾಲೆ ಹಾಕ್ತೀನಿ ನೋಡ್ರಿ ನಾನು. ಏನೋ ಪ್ರೆಷರ್ ಬಿದ್ರೂ ಡೈರೆಕ್ಟಾಗಿ ಚಕ್ಲಿ ನಿಪ್ಪಟ್ಟಿಗೆ ಏನೂ ಆಗಬಾರ್ದು, ಪುಡಿ ಆಗಬಾರ್ದು ಅಂತ ಹೇಳಿ ಈ ರೀತಿ, ಅಂದ್ರೆ ಗ್ಯಾಪ್ ಐತಲ್ರಿ ಅದು ಬಾಕ್ಸ್, ಹಿಂಗಾಗಿ ಸ್ವಲ್ಪ ಅಲ್ಲೇ ನಾನು ನ್ಯೂಸ್ ಪೇಪರ್ನ ಈ ರೀತಿ ರಫ್ಲಿ ಹಿಂಗೆ ಒಂಥರ ಉಂಡೆ ಟೈಪ್ ಮಾಡಿ ಇಡ್ತೀನಿ ರೀ. ಅಂದ್ರೆ ಮಡಿಚಿಟ್ರೆ ಅಷ್ಟು ಇದು ಅನ್ಸಂಗಿಲ್ಲ. ಈ ಥರ ಇಟ್ಟರೆ ಏನಾಗ್ತೈತಂದ್ರೆ ಒಂಥರ ಪ್ರೆಷರ್ ಅವಕ್ರ ಮೇಲೆ ಬೇಗ ಬೀಳಂಗಿಲ್ಲ ಅಂಥೇಳಿ ಆ ಥರ. ಅದಕ್ಕೋಸ್ಕರ ಒಂದಿಷ್ಟು ನ್ಯೂಸ್ ಪೇಪರ್ಸ್ನ ನಾನು ಈ ರೀತಿ ಇಟ್ಟು ನಂತರದಲ್ಲಿ ಇದನ್ನು ಬಾಕ್ಸ್ನ ಕ್ಲೋಸ್ ಮಾಡ್ತೀನಿ ನೋಡಿರಿ ಸ್ನೇಹಿತರೆ. ಇನ್ನೂ ಈಗಲ್ರಿ ನನಗೂ ಈಗ ಇನ್ನೂ ಸ್ಟಾರ್ಟಿಂಗ್. ಸೊ ಇರೋದ್ರಲ್ಲೇ ನಾನು ನೀಟಾಗಿ ನನಗೆ ಎಷ್ಟು ಸಾಧ್ಯ ಅಷ್ಟು ನೀಟಾಗಿ ನಾನು Packing ಮಾಡಾಕತ್ತೀನಿ ನೋಡಿರಿ. ಅಷ್ಟೆಲ್ಲ ಇಟ್ಟು ಬಾಕ್ಸ್ ಕ್ಲೋಸ್ ಮಾಡಿ ಇದಕ್ಕೇನು ಮಾಡ್ತೀನಿ ರೀ, ನಾನು ಟೇಪ್ ಮಾಡಿಬಿಡ್ತೀನಿ ರೀ. ಟಿಸ್ಕೋ ಟೇಪ್ ಏನಿರ್ತೈತಲ್ರಿ ಅದನ್ನು ನೀಟಾಗಿ ಟೇಪ್ ಮಾಡ್ತೀನಿ ನೋಡಿರಿ ಈ ರೀತಿ. ಇದನ್ನು ನಾನು ಇದೇ ಸೇಮ್ ನೋಡಿರಿ Packing ಮಾಡೋದು. ಮತ್ತು ಒಂದು ಎರಡು ಟೇಪರ ಹಾಕ್ತೀನಿ ರೀ ಮ್ಯಾಲೆ ನಾನು. ಮತ್ತು ಸೈಡಿಗೆ ಒಟ್ಟು ಎಲ್ಲೆಲ್ಲೇ ಸಾಧ್ಯ ಈಸಿಯಾಗಿ ಬಿಚ್ಚಾಕು ಬಂದಿರಬಾರ್ದು, ಮತ್ತು ಇಡು ಮುಂದೆ ಮಾಡೋ ಮುಂದೆ ಓಪನು ಆಗಿರಬಾರ್ದು ಬಾಕ್ಸ್. ಹಂಗೆ ನಾನು ನೀಟಾಗಿ ಏನು ಮಾಡ್ತೀನಿ ರೀ, ಪ್ಯಾಕ್ ಮಾಡ್ತೀನಿ ರೀ. ಸೊ ಇನ್ನೊಂದು ನೋಡಿರಿ ಮ್ಯಾಲೆ ಇನ್ನೊಂದು ಟೇಪ್ ಹಾಕಾಕತ್ತೀನಿ. ಸೊ ಇದು ಟೇಪ್ ಏನಿರ್ತೈತಿ ರೀ, ಸ್ಟ್ರಾಂಗ್ ಇರ್ತೈತಿ, ಅಷ್ಟೊಂದು ಸರಳವಾಗಿ ಬಿಚ್ಚಂಗಿಲ್ಲ. ಅದಕ್ಕೋಸ್ಕರ ನೋಡಿರಿ ಇದನ್ನ ನಾನು ಯೂಸ್ ಮಾಡಾಕತ್ತೀನಿ ನೋಡಿರಿ ಈಗ.
ಸೊ ಈ ರೀತಿಯಾಗಿ ನನ್ನ ಒಂದು Packing ಇರ್ತೈತಿ, ಈ ರೀತಿಯಾಗಿ ಐಟಮ್ಸ್ ಇರ್ತವು. ಸೊ ಇದೇ ಒಂದು ಪ್ರೊಸೀಜರ್ನ ನಾನು ಎಲ್ಲ ಕಸ್ಟಮರಿಗೂ ಸೇಮ್ ಅನ್ಬೋದು. ಹಾಫ್ ಕೆ ಜಿಯವ್ರಿಗೂ ಅಷ್ಟೇ, 5 kg ಅಷ್ಟೇ, ಸೇಮ್ ಪ್ರೊಸೀಜರ್ ರೀ. ಇದು ಇಷ್ಟೇ ನೀಟಾಗಿ ಪ್ರೀತಿಯಿಂದ ಟೈಮ್ ಕೊಟ್ಟು ಎಲ್ಲನೂ ನೀಟಾಗಿ ಪ್ಯಾಕ್ ಮಾಡಿ ನಾನು ಸೆಂಡ್ ಮಾಡ್ತೀನಿ. ಸೊ ಯಾರಿಗೆಲ್ಲ ಆರ್ಡ್ರ್ ಕೊಡೋದೈತಿ, ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ನಂಬರ್ ಇರ್ತೈತಿ, ಯಾರಿಗೆ ಏನು ಬೇಕಾದನ್ನ ಆರ್ಡ್ರ್ ಕೊಡ್ಬೋದು ಸ್ನೇಹಿತರೆ. ಸೊ ಪ್ಲೀಸ್ ಕಾಲ್ ಮಾಡಿ ನನಗೆ ಆರ್ಡ್ರ್ ಕೊಡ್ರಿ ಅಂತ ಕೇಳ್ಕೊಳ್ತೀನಿ. ರೇಟ್ಸ್ ಎಲ್ಲ ಹಾಕಂತ ಹೇಳಿರಿ. ಸೊ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಎಲ್ಲದ್ರದ್ದು ರೇಟೇ ಇವತ್ತು ಕೊಡಾಕತ್ತೀನಿ ನೋಡ್ರಿ ನಾನು, ಚೆಕ್ಔಟ್ ಮಾಡ್ಕೊಳ್ರಿ. ರೇಟ್ ನೋಡ್ಕೊಂಡು ನಿಮ್ಗೆ ಯಾವ ಪ್ರಾಡಕ್ಟ್ ಬೇಕಂತ ನೀವು ಆರ್ಡ್ರ್ ಮಾಡ್ಬೋದು. ಸೊ ನೋಡಿರಿ, Packing ಅಂತೂ ತೋರ್ಸಂದಿದ್ರಿ, ತೋರಿಸಿದೆ. ಸೊ ಇದಾಗಿತ್ತು ಇವತ್ತಿನ ಬ್ಲಾಗ್ ಅಂತ ಹೇಳ್ತೀನಿ ರೀ. ಮತ್ತೊಂದು ಬ್ಲಾಗೊಂದಿಗೆ ಭೇಟಿಯಾಗೋಣಂತ ಸ್ನೇಹಿತರೆ, ಧನ್ಯವಾದಗಳು.